B P L ಪಡಿತರ ಚೀಟಿಯ ನಿರೀಕ್ಷೆಯಲ್ಲಿರುವ ಜನರಿಗೆ ಆಹಾರ ಸಚಿವರಾದ ಕೆಎಚ್ ಮುನಿಯಪ್ಪ ಸಿಹಿ ಸುದ್ದಿ ನೀಡಿದ್ದಾರೆ. BPL ಕಾರ್ಡ್ಗಾಗಿ ರಾಜ್ಯದಲ್ಲಿ ಒಂದು ಪಾಯಿಂಟ್ ಎಪ್ಪತ್ತ್ಮೂರು ಲಕ್ಷ ಅರ್ಜಿ ಸಲ್ಲಿಕೆಯಾಗಿದ್ದು, ಶೀಘ್ರ ವಿಲೇವಾರಿ ಮಾಡಿ ಅರ್ಹರಿಗೆ ಕಾರ್ಡ್ ವಿತರಿಸಲಾಗುವುದು ಎಂದು ಸಚಿವರು ಸೋಮವಾರ ವಿಧಾನ ಪರಿಷತ್ಗೆ ಮಾಹಿತಿ ನೀಡಿದ್ದಾರೆ. ಇದೇ ವೇಳೆ ಅವರು BPL ಕಾರ್ಡ್ಗೆ ಅರ್ಜಿ ಹಾಕಿದ ಒಂದು ವಾರದೊಳಗೆ ಅಂಥವರಿಗೆ ಆರೋಗ್ಯ ಸೇವೆ ಸಿಗುವಂತಹ ವ್ಯವಸ್ಥೆಯೂ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ಹೊಸ BPL ರೇಷನ್ ಕಾರ್ಡ್ಗೆ ಬೇಕಾದ ದಾಖಲಾತಿಗಳು: ನೀವು ರೇಷನ್ ಕಾರ್ಡ್ ಪಡೆದುಕೊಳ್ಳು ಕೊಳ್ಳಲು ನಿಮ್ಮ ಹತ್ತಿರ ಆದಾಯ ಪ್ರಮಾಣಪತ್ರವು ಇರಬೇಕು. ನಿಮ್ಮ ವಾರ್ಷಿಕ ಆದಾಯ ಒಂದೂವರೆ ಲಕ್ಷ ರೂಪಾಯಿ ಒಳಗಡೆ ಇರಬೇಕಾಗುತ್ತದೆ. ಯಾಕೆ ಅಂದರೆ B P L ration card ಬಡ ರೇಖೆಗಿಂತ ಒಳಗಿರೋರಿಗೆ ಮಾತ್ರ ನೀಡಲಾಗುತ್ತದೆ. ವೈದ್ಯಕೀಯ ಪ್ರಮಾಣಪತ್ರ: ನೀವು ನಲವತ್ತೆಂಟು ಗಂಟೆ ಒಳಗಡೆ BPL ಹೊಸ ರೇಷನ್ ಕಾರ್ಡ್ ಪಡೆಯಬೇಕು ಅಂದರೆ ನಿಮ್ಮ ಹತ್ತಿರ ವೈದ್ಯಕೀಯ ಅಥವಾ ಯಾವ ಹಾಸ್ಪಿಟಲ್ನಲ್ಲಿ ಚಿಕಿತ್ಸೆ ಪಡಿತಾ ಇದ್ದೀರಾ, ಕ್ಯಾನ್ಸರ್, ಕಿಡ್ನಿ, ಹೃದಯ ರೋಗ ಸೇರಿ ಇತರ ತುಂಬ ಗಂಭೀರ ಕಾಯಿಲೆಗಳಿಂದ ಬಳಲುತ್ತಿರುವವರಿಗೆ ಹೊಸ BPL ಕಾರ್ಡ್ ನಲವತ್ತೆಂಟು ಗಂಟೆ ಒಳಗಡೆ ಸಿಗಲಿದೆ. ತುರ್ತು ಚಿಕಿತ್ಸೆಗೆ ಒಳಗಾಗುವವರು, ಗಂಭೀರ ಕಾಯಿಲೆಯಿಂದ ಬಳಲುತ್ತಿರುವವರು ಅರ್ಜಿಯನ್ನು ಸಲ್ಲಿಸಬಹುದು. ಜ್ವರ, ತಲೆನೋವಿನಂತೆ ಕಾಯಿಲೆಗಳಿರುವವರಿಗೆ ಯಾವುದೇ ಹೊಸ BPL ಕಾರ್ಡ್ ಪಡೆಯುವ ಪಡೆಯಲು ಅವಕಾಶವಿಲ್ಲ. ಸ್ನೇಹಿತರೆ, ಇವರು ಮಾತ್ರ ಅಂದರೆ ಸ್ನೇಹಿತರೆ, ತುರ್ತು ಚಿಕಿತ್ಸೆ ಹೊಸ B P L ration card ಯಾರಿಗಂದರೆ ಸ್ನೇಹಿತರೆ, ಇವ್ರಿಗೆ ಮಾತ್ರ. ರೇಷನ್ ಕಾರ್ಡ್ನಲ್ಲಿ ಹೆಸರು ಇರಬಾರ್ದು ಮತ್ತು ಅವರ ಆದಾಯ ಪ್ರಮಾಣ ಪತ್ರ ಇರಬೇಕು, ಒಂದೂವರೆ ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಎಂತಹ ತುರ್ತು ಚಿಕಿತ್ಸೆಗೆ ಅಂತ ಹೇಳಿದರೆ ಸ್ನೇಹಿತರೆ, ಹೊಸ ರೇಷನ್ ಕಾರ್ಡ್ ಪಡೆಯಬೇಕು ಅಂದರೆ ವೈದ್ಯಕೀಯ ಅಥವಾ ಯಾವುದೇ ಹಾಸ್ಪಿಟಲ್ನಲ್ಲಿ ಚಿಕಿತ್ಸೆ ಪಡಿತರ ಚೀಟಿ ಇದ್ದರೆ, ಪಡಿತರ ಇದ್ದೀರಾ, ಕ್ಯಾನ್ಸರ್, ಕಿಡ್ನಿ, ಹೃದಯ ರೋಗ ಇಂತಹ ದೊಡ್ಡ ದೊಡ್ಡ ಕಾಯಿಲೆಗಳು ಇದ್ದರೆ ಅವರಿಗೆ ಚಿಕಿತ್ಸೆಗೆ ಭಾಳ ಅನುಕೂಲವಾಗಲಿ ಎಂದು ಸರ್ಕಾರ ಹೊಸ BPL ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಆಹ್ವಾನಿಸಲಾಗುತ್ತದೆ. ಸ್ನೇಹಿತರೆ, ಇವರು ಮಾತ್ರ ಹೊಸ ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಬೇರೆ ತಲೆನೋವು, ಶೀತ, ಜ್ವರ ಅಂಥವರು ಕೂಡ ಇವರಿಗೆ ಅವಕಾಶ ಇರುವುದಿಲ್ಲ. ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸಲು ಇಂಥವರಿಗೆಲ್ಲ ಅವಕಾಶ ಇಲ್ಲ ಸ್ನೇಹಿತರೆ. ಯಾಕೆಂದರೆ ಸ್ನೇಹಿತರೆ, ಕಿಡ್ನಿ ಮತ್ತು ಕ್ಯಾನ್ಸರ್, ಹೃದಯ ರೋಗ ಈ ಕಾಯಿಲೆಗಳಿಗೆ ಚಿಕಿತ್ಸೆ ಪಡೆಯಲು ಸ್ನೇಹಿತರೆ ಲಕ್ಷಗಟ್ಟಲೆ ದುಡ್ಡು ಬೇಕಾಗಿರುತ್ತದೆ. ಯಾಕಂತ ಹೇಳಿದರೆ ಸ್ನೇಹಿತರೆ, ಅದು ಅವರಿಗೆ ಬಡವರಿಗೆ ಮಾತ್ರ ಈ ಒಂದು ಅವಕಾಶವನ್ನು ಸರ್ಕಾರ ಮಾಡಿಕೊಡಲಾಗುತ್ತದೆ. ಯಾವಾಗಲಿಂದ ಈ ಹೊಸ ರೇಷನ್ ಕಾರ್ಡ್ ಜಾರಿಯಾಗುತ್ತದೆ ಅಂದರೆ, ನೀವು ಅರ್ಜಿ ಸಲ್ಲಿಸಿದ ನಲವತ್ತೆಂಟು ಗಂಟೆ ಒಳಗಡೆ ನಿಮಗೆ ಹೊಸ ರೇಷನ್ ಕಾರ್ಡ್ ಅಪ್ರೂವ್ ಆಗುತ್ತೆ ಮತ್ತು ನಿಮಗೆ ರೇಷನ್ ಕಾರ್ಡ್ ಫುಡ್ ಆಹಾರ ಇಲಾಖೆಯಿಂದ ನಿಮಗೆ ಸಿಗುತ್ತದೆ. ಸ್ನೇಹಿತರೆ, ಈ ಒಂದು ಮಾಹಿತಿ ಉಪಯೋಗ ಇರುವವರಿಗೂ ಇತರೆ ಸ್ನೇಹಿತರನ್ನು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching this video.